ಜಮಾಅತೆ ಇಸ್ಲಾಮಿ ಹಿಂದ್ನ ಮಕ್ಕಳ ಶಾಖೆಯಾದ ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ವತಿಯಿಂದ ಜೂನ್ 25ರಿಂದ ಜುಲೈ 25ರವರೆಗೆ ಗಿಡ ನೆಡುವ ಮತ್ತು ಪೋಷಿಸುವ ರಾಷ್ಟ್ರೀಯ ಅಭಿಯಾನ ನಡೆಯುತ್ತಿದೆ. ಹಾಸನದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಿಐಓ ಸದಸ್ಯರು ಮಾತನಾಡಿ, ಈಗಾಗಲೇ 150 ಗಿಡಗಳನ್ನು ನೆಟ್ಟು ಸಂರಕ್ಷಿಸಲಾಗಿದ್ದು, 6 ಶಾಲೆಗಳಲ್ಲಿ 800 ವಿದ್ಯಾರ್ಥಿಗಳಿಗೆ ಪರಿಸರ ಜಾಗೃತಿ ಕಾರ್ಯಕ್ರಮ ರ್ಯಾಲಿಗಳನ್ನು ನಡೆಸಲಾಗಿದೆ ಎಂದು ತಿಳಿಸಿದರು. ಗಿಡಗಳು ಆಮ್ಲಜನಕ ನೀಡುವುದು, ತಾಪಮಾನ ಕಡಿಮೆ ಮಾಡುವುದು, ನೆರಳು, ಮಳೆಜಲ ಸಂರಕ್ಷಣೆ, ಹಕ್ಕಿಗಳಿಗೆ ಆಶ್ರಯ ನೀಡುವಂತಹ ಹಲವು ಲಾಭಗಳಿವೆ. ಪ್ರತಿಯೊಬ್ಬರೂ ಕನಿಷ್ಠ ಒಂದು ಗಿಡ ನೆಟ್ಟು ಪೋಷಿಸಬೇಕೆಂದು ಅವರು ಸಲಹೆಯನ್ನ ನೀಡಿದರು.
ಸರ್, ಇದು ಎಲ್ಲರಿಗೂ ತಿಳಿದಂತೆ ಮಕ್ಕಳು ಹೇಳಿದಂಥ ಒಂದು ಅಭಿಯಾನದ ಬಗ್ಗೆ ಏನು ತಿಳ್ಕೊಂಡಿದ್ದೀರಾ? ಜಾಗತಿಕ ತಾಪಮಾನದಿಂದ ಎಲ್ಲ ಕಡೆನೂ ಹವಾಮಾನ ವೈಪರೀತ್ಯದಿಂದ ತುಂಬಾನೇ ಋತುಮಾನಗಳಲ್ಲಿ ಬದಲಾವಣೆ ಕಂಡಿದೆ. ಸೊ ಈ ವರ್ಷ ನಾವು ಬೇಸಿಗೆ ಕಾಲದಲ್ಲಿ ಹಾಸನದ ಜನತೆ ನಾವು AC cooler ಇಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಈ ಒಂದು ಎಚ್ಚರಿಕೆಯನ್ನ ಅರಿತುಕೊಂಡಂತಹ ರಾಷ್ಟ್ರೀಯ ವ್ಯಾಪಿ ಒಂದು ಅಭಿಯಾನವನ್ನು ಜಮಾತೆ ಇಸ್ಲಾಮಿ ಹಿಂದ್ ಅರಿತುಕೊಂಡು ಈಗ ಜನರಲ್ಲಿ ಇದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ. ಹಾಗಾಗಿ ಸ್ಥಳೀಯವಾದಂತಹ ಜಮಾತೆ ಇಸ್ಲಾಮಿ ಹಿಂದ್ ತನ್ನ ಒಂದು ಮಕ್ಕಳ ಶಾಖೆ ಸಿಐಒ ಇದರ ಅಡಿಯಲ್ಲಿ ಬೆಳೆಯುವ ಮಕ್ಕಳಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಅರಿವು ಬಂದ್ರೆ ಅವರು ಮುಂದೆ ಪರಿಸರವನ್ನು ಸಂರಕ್ಷಣೆ ಮಾಡುವುದರಲ್ಲಿ ಬೃಹತ್ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಇದರ ಅಡಿಯಲ್ಲಿ ಸಾಕಷ್ಟು ಕೆಲಸಗಳು ಪ್ರಾರಂಭವಾಗಿದೆ, ಇನ್ನೂ ಕೂಡ ನಡೀತಾ ಇದೆ. ಹಲವು ಎಲ್ಲೆಲ್ಲಿ ಜಾಗಗಳು ಸಿಗ್ತಾ ಇದೆ, ಶಾಲೆಗಳಲ್ಲಿ ಆವರಣಗಳಲ್ಲಿ ಹೋಗಿ ಗಿಡಗಳನ್ನ ನೆಡುವುದು ಮತ್ತೆ ಜನಸಾಮಾನ್ಯರಲ್ಲಿ ಅರಿವನ್ನು ಮೂಡಿಸಿ ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮ ಇದಾಗಿದೆ. ಧನ್ಯವಾದಗಳು ಸರ್.
ಎಷ್ಟು ಗಿಡ ನೆಡ್ತಾ ಇದ್ದೀರಾ?
ಸರ್, ಆಲ್ರೆಡಿ ಈಗ 150 ಗಿಡಗಳನ್ನ ನೆಟ್ಟಾಗಿದೆ. ಇನ್ನೂ ಅವರ ಯೋಜನೆಯಲ್ಲಿ ತುಂಬಾ ಗಿಡಗಳು ತರಿಸ್ಕೊಂಡಿದ್ದಾರೆ ಸರ್ ನರ್ಸರಿಯಿಂದ. ಇನ್ನೂ ಬೇರೆ ಬೇರೆ ಶಾಲೆಗಳಿಗೆ ವಿಸಿಟ್ ಮಾಡಿ ಕೇಳ್ಕೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಅಗತ್ಯ ಇದೆ ಅಲ್ಲಿ ನಾವು ನೆಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ತಸ್ಮಿಯಾ ಫಿರ್ದೋಸ್. ನಾನು ಕೂಡ ಈ ಒಂದು ಜಮಾತ್ನ ಸದಸ್ಯ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಜಾಹಿದಾ, ನಾನು ಜಮಾತಿನ.
ಬರೀ ಅಂದ್ರೆ ಗಿಡ ನೆಡೋದಷ್ಟೇ, ಪೋಷಣೆ ಇಲ್ವಾ?
ಸರ್, ಪೋಷಣೆ ಮಕ್ಕಳಿಗೆ ಜವಾಬ್ದಾರಿ ವಹಿಸಿದ್ವಿ ಸರ್. ಯಾವ ಶಾಲೆಗಳಲ್ಲಿ ಎಲ್ಲೆಲ್ಲಿ ನಾವು ನೆಡ್ತಾ ಇದ್ವಿ ಅಲ್ಲಿ ಮಕ್ಕಳಿಗೆ ಒಂದೊಂದು ಮರನ ದತ್ತು ಕೊಡ್ತಾ ಇದ್ವಿ ಸರ್.
ಅವೇರ್ನೆಸ್ ಅಷ್ಟೇ.
ಮತ್ತೆ ಅದನ್ನ ಫಾಲೋ ಅಪ್ ಮಾಡಿದ್ವಿ. 3 ತಿಂಗಳು 6 ತಿಂಗಳಿಗೆ ಒಮ್ಮೆ ನಮ್ಮ ಟೀಮ್ ಹೋಗಿ ವಿಸಿಟ್ ಮಾಡುತ್ತೆ. ಯಾವ ಗಿಡಗಳು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆದಿರುತ್ತೆ ಆ ಮಕ್ಕಳಿಗೆ ಪ್ರೋತ್ಸಾಹಿಸಲಿಕ್ಕೆ ಧನ ಸಹಾಯ ಕೂಡ ಮಾಡ್ತಾ ಇದ್ದೀವಿ ಸರ್.
ಇದು ಎಷ್ಟು ಟೈಮಿಂದ ಮಾಡ್ತಾರೆ ನೀವು?
ಸರ್, ಇದು 25 ಜುಲೈ ಜೂನಿಂದ ಪ್ರಾರಂಭವಾಗಿದೆ.
ಚೂರು ಎಲ್ಲರ ಹೆಸರನ್ನು ಬರ್ಕೊಡಿ. ಆ ಎಲ್ಲರ ಹೆಸರು ಕೆಲಸ ನಮ್ಗೆ ಕೊಡಿ, ಎಲ್ಲರೂ ಹಾಕಿಸ್ತೀನಿ.
25 ಜುಲೈವರೆಗೆ ಅಭಿಯಾನ ಇದು ಸಾಂಕೇತಿಕವಾಗಿ ಚಾಲನೆ ಮಾಡಿರುವಂತದ್ದು. ಬಟ್ ಇದು ವರ್ಷವಿಡೀ ಇರುತ್ತೆ ಸರ್.
ಇದೇನು ಬರೀ ಮಕ್ಕಳುಗಳು ತೊಡಸ್ಕೊಳ್ಳೋದು ಇದು?
ಏನ್ ಸರ್?
ಮಕ್ಕಳುಗಳು ಮಾತ್ರ ತೊಡಸ್ಕೊಂಡಿದ್ದಲ್ಲ ಸಂಘಟನೆ?
ಸರ್, ಇದು ಸಿಐಒ ಇದು ಮಕ್ಕಳ ಅಭಿಯಾನಕ್ಕಂತ ಇದು ಮಾಡ್ಕೊಂಡಿದ್ದೆ. ಯಾಕಂದ್ರೆ ದೊಡ್ಡವ್ರಿಗಿಂತ ಚಿಕ್ಕ ಮಕ್ಕಳಲ್ಲಿ ಈ ಒಂದು ಪ್ರಜ್ಞೆ ಬಂದ್ರೆ ಪರಿಸರಕ್ಕೆ ಹೆಚ್ಚು ಲಾಭ ಆಗುತ್ತೆ ಅನ್ನೋದು ನಮ್ಮ ಜಮಾತಿನ ಇದು ಸರ್ ಅನಿಸಿಕೆ.
ಈ ಸುದ್ದಿಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಈ ಅಭಿಯಾನದ ಉದ್ಘಾಟನಾ ಕಾರ್ಯಕ್ರಮವು ದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಈ ಅಭಿಯಾನವು ಭಾರತದಾದ್ಯಂತ ನಡೆಯುತ್ತಿದ್ದು, ನಮ್ಮ ಹಾಸನದಲ್ಲಿ ಕೂಡ ನಾವು ನಡೆಸುತ್ತಿದ್ದೇವೆ. ಇದರ ಮುಖ್ಯ ಉದ್ದೇಶ ಮಕ್ಕಳು ತಮ್ಮ ಗೆಳೆಯರು ಮತ್ತು ನೆರೆ ಹೊರೆಯವರೊಂದಿಗೆ ನೇರವಾಗಿ ಸಂವಹನ ನಡೆಸಿ ಸಮುದಾಯದ ಸಹಕಾರದಿಂದ ಸುಸ್ಥಿರ ಬೆಳವಣಿಗೆ, ಪರಿಸರ ಹಾಗೂ ನೀರಿನ ಸಂರಕ್ಷಣೆ ಕುರಿತು ಮಹತ್ತರವಾದ ತಂತ್ರಗಳನ್ನು ಕಲಿಯುವುದಾಗಿದೆ. ಮತ್ತು ಇದರ ಜೊತೆಗೆ ಮಕ್ಕಳು ಪತ್ರಿಕಾ ಸಂವಹನ, ಪರಿಸರ ರ್ಯಾಲಿಗಳು ಮತ್ತು ಕಾರ್ಯಾಗಾರಗಳ ಮೂಲಕ ನಾಯಕತ್ವ ಮತ್ತು ಸಾರ್ವಜನಿಕ ಭಾಷಣ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳುತ್ತಾರೆ ಮತ್ತು ಪರಿಸರ ಸಂರಕ್ಷಣೆ ಮತ್ತು ರೀತಿಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಹಾಗೂ ಮರಗಳನ್ನು ನೆಡುವ ಮತ್ತು ನೋಡಿಕೊಳ್ಳುವಲ್ಲಿ ಪ್ರಾಯೋಗಿಕ ಕೌಶಲ್ಯ ಪಡೆದುಕೊಳ್ಳುತ್ತಾರೆ. ಧನ್ಯವಾದಗಳು.
Assalamu alaikum warahmatullahi wabarakatuh. My name is Ara Fatima and I am a proud aims to plant 1 million trees across the nation. We should join our hands with CIO to plant trees because trees can improve the environment, bring rain, purify the air, reduce pollution, control rising temperature and enhance our physical and mental well-being. So let's take a pledge. We will plant trees indoors, on rooftops, in parking areas and wherever possible. Thank you.
ಎಲ್ಲರಿಗೂ ಶುಭೋದಯ. ನಾನು ಜುನೇರ. ಪರಿಸರ ಸಂರಕ್ಷಣೆಗಾಗಿ ಒಂದು ಗಿಡ ನೆಡುವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಮಣ್ಣಿನಲ್ಲಿ ಕೈ, ಭಾರತದೊಂದಿಗೆ ಹೃದಯಗಳು. ಗುರಿ 10 ಲಕ್ಷ ಗಿಡಗಳನ್ನು ನೆಡುವುದು. ಇದು ಅಭಿಯಾನ ಒಂದು ಸುಂದರ ಅಭಿಯಾನವಾಗಿದ್ದು, ಮಕ್ಕಳು ಭಾರತವನ್ನು ಹಸಿರಾಗಿಸಲು ಗಿಡಗಳನ್ನು ನೆಡುವಲ್ಲಿ ಮುಂದಾಳತ್ವ ವಹಿಸುತ್ತಾರೆ. ಅವರ ಪ್ರಯತ್ನಗಳ ಮೂಲಕ ನಮ್ಮ ಭೂಮಿ ಹೆಚ್ಚು ಫಲವತ್ತಾಗಿ, ಸಮೃದ್ಧವಾಗಿ ಪರಿವರ್ತನೆಗೊಳ್ಳುತ್ತದೆ.
ಸರ್. ಸರಿ, ಎಲ್ಲಿ ಎಲ್ಲಿ?
ನಾವು ಮರಗಳನ್ನು ಏಕೆ ನೆಡಬೇಕೆಂದರೆ, ಮರಗಳು ನಮಗೆ ಆಮ್ಲಜನಕ ಒದಗಿಸುತ್ತವೆ.
ಹ್ಞೂ.
ಅವು ಶಾಖವನ್ನು ಕಡಿಮೆ ಮಾಡುತ್ತವೆ.
ಸರಿ ಸರ್, ಬರ್ತೀನಿ. ಓಕೆ.
ಅವು ನೆರಳನ್ನು ನೀಡುತ್ತವೆ.
ಬಂದೆ.
ಪಕ್ಷಿಗಳು ತಮ್ಮ ಗೂಡುಗಳನ್ನು ಮರಗಳಲ್ಲಿ ನಿರ್ಮಿಸುತ್ತವೆ.
ಸರಿ ಸರಿ, ಆಯ್ತು ಆಯಿತು, ಹೋಗ್ತೀನಿ. ಸರಿ ಸರಿ.
ಮರಗಳು ಮಳೆ ನೀರು ಹರಿಯುವುದನ್ನು ತಡೆಯುತ್ತವೆ. ಅವು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ನಾವು ಏನು ಮಾಡಬೇಕು? ಕನಿಷ್ಠ ಒಂದು ಗಿಡವನ್ನು ನೆಡಿ, ಅದನ್ನು ನೋಡಿಕೊಳ್ಳಿ. ಒಣಗದಂತೆ ನಿಯಮಿತವಾಗಿ ನೀರು ಹಾಕಿ. ಇತರರಿಗೂ ಅದೇ ರೀತಿ ಮಾಡಲು ಪ್ರೇರೇಪಿಸಿ. ನೆನಪಿಡಿ, ಪ್ರತಿಯೊಂದು ಮರವೂ ಒಂದು ಜೀವ.
ಒಂದು ಮರವು ಭೂಮಿಯ ಭವಿಷ್ಯ. ಮರವನ್ನು ಉಳಿಸಿ, ಭೂಮಿಯನ್ನು ಉಳಿಸಿ. ಧನ್ಯವಾದಗಳು.
ಆತ್ಮೀಯರೇ.
ಪತ್ರಿಕಾಗೋಷ್ಠಿಯಲ್ಲಿ ಆಯತುಲ್ಲಾ ಖಾನ್, ಐಸೋಫಾ, ಅಹಮದ್ ಖಾನ್, ಅಮರ್ ಶರೀಫ್, ಜುನೈರಾ ಕೊನೈನ್, ಐರಾ ಫಾತಿಮಾ, ತಸ್ಮಿಯಾ ಫಿರ್ದೋಸ್ ಮತ್ತು ಜಾಹೇದಾ ಸೇರಿದಂತೆ ಹಲವು ಸದಸ್ಯರು ಭಾಗವಹಿಸಿದರು.